ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು ಹೌದು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳುತ್ತಾ
ಹೇಳುತ್ತಾ ಹೇಳ್ತಾ
ಅಖಿಲಾಂಡದ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರುವಂತ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಒಂದು ಸಲ ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ
ಯಾರು ಅವರು? ಹೇಳುತ್ತಾ ಹೇಳುತ್ತಾ
ಪಂಚಮುಖದ ಪರಮೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಅಚ್ಚುಮೆಚ್ಚಿನ ಶಿಷ್ಯನಾಗಿರ್ತಕ್ಕಂಥ ಸಾಧು ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧವನ್ನ ನಾಮವನ್ನ ಪ್ರಖ್ಯಾತಿಯಾಗಿ ಪಡೆದಿರ್ತಕ್ಕಂಥ ನನ್ನಪ್ಪ ಮುನ್ನಟ್ಟಿ ಗುಡ್ಡದ ಮ್ಯಾಲ ಹಗ್ಗ ಕೋಲಗಳನ್ನೆಲ್ಲ ಅಂತರ್ಲ ಢೇಳೆ ಹೊಡೆದಿರ್ತಕ್ಕಂಥ ಮುತ್ಯ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಒಂದು ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ ಅದೇ ರೀತಿ ಅಮೋಘ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ನಡೆದಾಡುವ ದೇವರು, ಅಡ್ಡಾಡುವ ದೇವರು, ಮಾತನಾಡುವ ದೇವರು ಅನ್ಸ್ಕೊಂಡಿರ್ತಕ್ಕಂಥ ಮನವಿ ಮನಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಒಂದು ಸಲ ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ ಅದೇ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಎನಿಸಿರ್ತಕೊಂಡಿರ್ತಕ್ಕಂಥ ಇಂಗಳಗಿ ಗ್ರಾಮದೊಳಗ ನನ್ನಪ್ಪ ಭಕ್ತರ ಭವಬಂಧನಗಳನ್ನ ಒಡೆದು ಓಡಿಸುವುದಕ್ಕಾಗಿ ಭಕ್ತರ ಭಕ್ತಿಗೆ ಮೆಚ್ಚಿ ಭಕ್ತರನ್ನ ಉದ್ಧಾರ ಮಾಡುವುದಕ್ಕೋಸ್ಕರವಾಗಿ ನನ್ನಪ್ಪ ಅಮೋಘ ಸಿದ್ಧ ಬಂದು ನೆಲೆಸ್ಯಾನ.
ಇವ್ರು ಯಾರು? ಹೌದು. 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 ಯಾರು ಇವರು? ಹೇಳುತ್ತಾ ಯಾರು? ಹೌದು. ಹೇಳುತ್ತಾ ಸುಕ್ಷೇತ್ರ ಯಾರಿ ಬಾಯಿ? ಹೌದು. ಹೌದು ಹೌದು. ಹೌದು.
ಅಮೋಘ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರ ಅದೇನೋ ಮಾತನಾಡುವ ದೇವರು ಅಂತಂತಾರಲ್ಲ.
ಯಾರು ಇವರು? ಹೌದು ಹೌದು.
ಮುಂದಾಗೋ ಸುದ್ದಿಗಳನ್ನ ಹೇಳ್ಯಾರ, ಹಿಂದಾಗಿರ್ತಕ್ಕಂಥ ಸುದ್ದಿಗಳನ್ನ ಹೇಳ್ಯಾರ, ಕಂಡ ಕನಸುಗಳನ್ನ ಹೇಳ್ಯಾರ, ಉಂಡ ಊಟಗಳನ್ನ ಎಲ್ಲ ಹೇಳ್ಯಾರ.
ಹೇಳಾರ ಹೇಳಾರ. ಹೌದು.
ಅಮೋಘ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ನನ್ನಪ್ಪ ಸಲೋಣ ಮುತ್ತನ ಪದಕ್ಕೂ ಕೂಡ ಒಂದು ಸಲ ಹೊತ್ತು ಮುಳುಗುವರಿಗೆ.
ಹೌದು ಹೌದು. ಫೋನ್ ಹಚ್ರಿ ಗೌಡ್ರ, ಸ್ವಲ್ಪ ಬಿಡ್ರಿ, ಹಿಂಗ್ಯಾಂಗ ಮಾಡ್ತೀರಿ?
ಅಮೋಘ ಸಿದ್ಧ ಮತ್ತು ಸಲೋಣ ಮುತ್ತನ ಪಾದಕ್ಕೂ ಕೂಡ ಹೊತ್ತು ಮುಳುಗುವುದರವರೆಗೆ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಇಂಗಳಗಿ ಗ್ರಾಮದೊಳಗಿರ್ತಕ್ಕಂಥ ಯಾರಪ್ಪ ಅಂತ ಕೇಳಿದ್ರ ಎಲ್ಲ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ನನಗೆ ವಿದ್ಯೆಯನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥ ನಮ್ಮ ಕೆಂಚು ಮಾಸ್ತರವರ ಪಾದಕ್ಕೂ ಕೂಡ ಒಂದು ಸಲ ದೀರ್ಘದಂಡ ನಮಸ್ಕಾರಗಳನ್ನು ಹೇಳುತ್ತಾ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ
ಇಟ್ಟಿಕೊಂಡು ಹಾ ಹಾ ಯಾರಿವ? ಯಾರಿ? ಹಾ ಯಾರು ತಂಗಿ? ಹೇಳುತ್ತಾ ಸುಕ್ಷೇತ್ರ ಯಾವೂರಿವ? ಅಫಜಲ್ಪುರ ಪಟ್ಟಣದಲ್ಲಿ.
ಅಫಜಲ್ಪುರ ಪಟ್ಟಣದೊಳಗ ನನ್ನವ್ವ ತಾಯಿ ಅಡವಿ ವಸ್ತಿ ಒಳಗ ಭಕ್ತರ ಭಕ್ತಿಗೆ ಮೆಚ್ಚಿ ಯಾರಪ್ಪ ಅಂತ ಕೇಳ
ಹೌದು. ಹಾ ಹಾ ಯಾರೀ? ನೋಡಿ.
ಆಕಳ ಲಕ್ಷ್ಮಿಯ ಪಾದಕ್ಕೂ ಕೂಡ ಒಂದು ಸಲ ದೀರ್ಘದಂಡ ನಮಸ್ಕಾರಗಳನ್ನ ಹೇಳ್ತಾ ಅದಕ್ಕ ಸುರೇಶಣ್ಣ ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ ನನ್ನ ತಾಯಿ ಲಕ್ಷ್ಮಿಯ ಒಂದು ಜಾತ್ರಾ ನಿಮಿತ್ತವಾಗಿ ಎರಡು ಕಲಾ ಗಾಯನ ಸಂಘಗಳನ್ನ ಕೂಡ್ಸ್ಯಾರ.
ಹೇಳಿ. ಹೇಳ್ರಲ್ಲ ಮಾತ. ನಿಮಿತ್ತವಾಗಿ ಕೂಡ್ಸ್ಯಾರ ಕೂಡ್ಸಿರಲ್ರಿ. ಯಾವ ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ ಹ್ಯಾಂಗ್ ಬಂದು ಅಂತಕ್ಕಂಥದ್ದು ಹೇಳ್ಯಾರ.
ಅವ್ರು ಈಗಾಗಲೇ ಅಚ್ಚ ಕಡೆ ಸರ್ ಅವರು ಹೇಳಿದಾಗದ, ಈಚೆ ಕಡೆ ನಮ್ಮ ಸರ್ ಅವರು ಹೇಳಿದಾಗದ.
ಹೌದು.
ಆ ಬಹಳ ಮಾತಾಡಿ ಬಹಳ ದೈವಕ್ಕೆ ವಜ್ಜಾಗುವಂತ ವ್ಯವಹಾರ ನಮ್ಮದಾಗಿರಬಾರ್ದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಟೈಮ್ ಬಹಳ ಆಗ್ಯದ.
ಬಾಳ ಇದಲ್ರಿ.
ಆ ಯಾಕಪ್ಪ ಅಂತ ಕೇಳಿದ್ರೆ ವಿಜಯಪುರ ಪಟ್ಟಣದೊಳಗಿರ್ತಕ್ಕಂತ ಆ ಸರಜೋಡಿ ಹಾಡ್ಲಕ್ಕಿರ್ತಕ್ಕಂತ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರ ಆ ನಾಡ ಮೇಲೆ ಜೈಲೇರಿಗಳನ್ನು ಹೊಡೆದು ನಾನಾ ಅಂತ ಮ್ಯಾಲಿನ ಜೋಡಿ ಆ ಏನಪ್ಪ ಅಂತ ಕೇಳಿದ್ರೆ ಶಿಸ್ತದಿಂದ ಕಾರ್ಯಕ್ರಮ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರ ಅಫ್ಜಲ್ಪುರ್ ಪಿಂಟು ಅಣ್ಣವ್ರಂದ್ರೆ ಅದೇನೋ ತಪ್ಪಾಗ್ಲಕ್ಕಿಲ್ಲ.
ಹೌದು. ಹಾ ಹಾ ಯಾರಿವ? ಹೊಡೆದು ಹಾ ಹಾ ಯಾರು ತಂಗಿ? ಹೌದು ಹೌದು.
ಅಂತ ಪಿಂಟು ಅಣ್ಣವ್ರ ಜೋಡಿ ಕೂಡಿ ಕಸಿಂದ್ರ ಇಂಗಳಿಗೆ ಜ್ಯೋತಿ ಮ್ಯಾಳ ಎರಡು ಜೀವ ಬಹಳ ಚಂದ ಕಾತು ಎರಡು ಮ್ಯಾಳಗನ್ನ ಕುಡ್ಸ್ಯಾರ.
ಹೌದು.
ಈಚೆ ಕಡೆ ಪಿಂಟು ಅಣ್ಣವ್ರಿಗೆ ಕೂಡ ಈಚೆ ಕಡೆ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದಿಂದ ಆ ಒಂದು ಸಲ ನಮಸ್ಕಾರಗಳನ್ನ ಹೇಳಿ.
ಹೌದು. ಹಲೋ ಹಲೋ ಗೌಡ್ತಾರ ಪಿಂಟು ನಮಸ್ಕಾರ ಮಾಡ್ರಿ ಖರೆ.
ಯಾಕು? ಹಾ.
ಕಿವಿಗೆ ಮಾಡ್ಬೇಡ್ರಿ, ಹಿಂದ್ ಕೂತವನ್ರಿ.
ಯಾಕು?
ಅವನಿಗೆ ನಮಸ್ಕಾರ ಮಾಡ್ಬೇಡ್ರಿ.
ಯಾಕೋ ಅದು?
ಅದು ನಾ ಹೇಳಂಗಿಲ್ರಿ, ಮಂಗಳಾರತಿ ಹೇಳ್ತೀನಿ ನಿಮ್ಗ.
ಮಂಗಳ ಹೇಳ್ತಿ.
ಹಾ.
ಅದಕ್ಕೆ ಸುರೇಶಣ್ಣ ಯಾಕಪ್ಪ ಅಂತ ಕೇಳಿ ಎಲ್ಲಾ ದೈವಕ್ಕೂ ಕೂಡಿ ಒಮ್ಮೆ ನಮಸ್ಕಾರ ಮಾಡ್ಬೇಕಾಗ್ಯದ.
ಹೌದು. ಹೆಂಗ್ರಿ?
ಯಾಕಪ್ಪ ಅಂತ ಕೇಳಿ ಠಾಮ ಬಹಳ ಅದ, ಒಮ್ಮೆ ನಮಸ್ಕಾರ ಹೆಂಗ್ ಮಾಡ್ಬೇಕು?
ಹೆಂಗ್ರಿ ಅವ?
ನನ್ನ ತಂದೆಯ ಸ್ವರೂಪದಲ್ಲಿ ಕೂತಿರ್ತಕ್ಕಂಥ ನನ್ನ ತಂದೆಯ ವರ್ಗಕ್ಕೂ ಕೂಡ, ನನ್ನ ತಾಯಂದರ ಸ್ವರೂಪದಲ್ಲಿ ಕೂತಿರ್ತಕ್ಕಂಥ ನನ್ನ ತಾಯಂದರ ವರ್ಗಕ್ಕೂ ಕೂಡ, ನನ್ನ ಅಕ್ಕ ತಂಗಿಯರ ಸ್ವರೂಪದಲ್ಲಿ ಕೂತಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರ ವರ್ಗಕ್ಕೂ ಕೂಡ, ನನ್ನ ವೀರ ಧೀರ ಸೂರ ಸಂಗೊಳ್ಳಿ ರಾಯಣ್ಣನ ಸ್ವರೂಪದಲ್ಲಿ ಕೂತಿರ್ತಕ್ಕಂಥ ನನ್ನ ಅಣ್ಣತಮ್ಮರ ವರ್ಗಕ್ಕೂ ಕೂಡ ಒಂದೇ ಸಲ ನಮಸ್ಕಾರಗಳನ್ನು ಹೇಳಬೇಕಾಗ್ಯದ.
ಹೌದು. ಹೌದು ಹೌದು. ಹಲೋ ಹೇಳ್ಬೇಕಿದಲ್ರಿ ಇವ.
ಹಿಂಗಾಗಿ ಜ್ಯೋತಿ ಮೇಲಿನ ಸಲುವಾಗಿ ಒಂದು ಸಲ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಹೇಳ್ರಲ್ಲ.
ಅದಕ್ಕೆ ಸುರೇಶಣ್ಣ ದಿನಂಪ್ರತಿ ಕಾರ್ಯಕ್ರಮ ಇರುವುದರಿಂದಾಗಿ ಏನೋ ಹಾಡುವುದರಲ್ಲಾಗಲಿ, ಬಾರ್ಸಾಡುವುದರಲ್ಲಾಗಲಿ, ಊರಿನಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದೊಳಗಾಗಲಿ ಅಲ್ಪ ದೋಷ ತಪ್ಪು ತಡೆಗಳ ಆಗ್ತಾವು.
ಇರುವುದರಿಂದಾಗಿ ಹೌದು. ಹಾ ಹಾ. ಹೌದು. ಕಮಿಟಿ ಹೇಳ್ತಾರೆ, ಹೇಳ ಮುಂದೆ ಒಂದು 2-3 ಸಾವಿರ ರೂಪಾಯಿ ಕಟ್ ಆಗೋದು ಅಂತ ಹೇಳ್ತಾರೆ ಅವರು.
ಏನಪ್ಪ ಅವರು?
ರೊಕ್ಕ ಕಟ್ ಮಾಡ್ತೀನಿ ಅಂದಾರೆ, ತಪ್ಪದ ಯಾರು?
ಯಾಕೋ? ಯಾಕೋ?
ಮತ್ತೆ ನೀವು ತಪ್ಪಂದ್ರೆ ಅವ್ರು ರೊಕ್ಕ 2-3 ಸಾವಿರ ರೂಪಾಯಿ ಕಟ್ ಮಾಡ್ತಾರೆ ಅಂತ ಹೇಳ್ಯಾರ, ಯಾಕೆ ಹೋಗಿಲ್ಲ?
ಹಿಂಗಲ್ಲಿ ಅದಕ್ಕೆ ನೀ ಅನ್ನೋದು ಬರೋಬರಿ ಅದ.
ಹೌದು ಮತ್ತ. ಹೌದು.
ಯಾಕಪ್ಪ ಅದಕ್ಕೆ ಯಾಕ ಎಲುವಿಲ್ಲದ ನಾಲಿಗೆ ಎಡುವುದು ಸಹಜ ಅದ.
ಹೌದಾ?
ಯಾಕಂತ ಕೇಳಿದ್ರೆ ಸೂರ್ಯ ನಮ್ಮ ಕೈಯಂದಲ್ಲ ಸುರೇಶಣ್ಣ.
ಹೌದಲ್ಲವ?
ಆ ಎಲ್ಲಾ ತರ ನಾಟಕ ಮಾಡಕ್ ಬರ್ತದ ಕರೆ ಸೂರ್ಯನ ನಾಟಕ ಯಾರಿಗೂ ಮಾಡಕ್ ಬರೋದಿಲ್ಲ.
ಬರುದಿಲ್ಲ ತಂಗಿ ಅದು.
ಯಾಕೆ ಗೊತ್ತನ?
ಯಾಕ್ರಿ?
ಅದಕ್ಕೆ ಹೇಳ್ತಾರ, ಹಾಡೋರಿಗೆ ಕಂಟಿರ್ಬೇಕತ್ತ, ಕುಂತ ಕೇಳೋರಿಗೆ ಸ್ವಂಟಿರ್ಬೇಕತ್ತ.
ಏನತ್ರಿ? ಹೌದಾ? ಹೌದು.
ಹಾಡೋರಿಗೆ ಕಂಟು ತಪ್ಪಾತಿ ಕೇಳ ಕುಂತು ನೋಡುವಂತ ಜನಕ್ಕೂ ಕೂಡ ಮನಸ್ಸಿಗೆ ಮುಟ್ಟುತ್ತದ.
ಹೌದವ.
ಹೌದು.
ಆ ಕುಂತ ಕೇಳೋರಿಗೆ ಸೊಂಟ ದುರಸ್ತಿ ಕಸಿದ ಕುಂತ ಕೇಳೋದ್ರ ಹಾಡು ಕಲಾವಿದರಿಗೆ ಸಗಟ ಹುರುಪು ಬರ್ತಾವ.
ಹಾ.
ಆ ಇವೆರಡು ಇದ್ರು ಕೂಡ ಇದು ಹಾಡಿಕೆ ಸಂಘಕ್ಕೆ ಒಂದು ಕಳೆ ಇರ್ತಾವ.
ಹೌದವ್ವ, ಹೌದು.
ಅದಕ್ಕೆ ಸುರೇಶಣ್ಣ ಬಹಳ ಮಾತಾಡುವಂತ ಕೆಲಸ ಏನಿಲ್ಲ.
ಹೇಳ್ರಲ್ಲ.
ಇದ್ದಿದ್ರಾಗ ತೋಡತ್ತು ಸಂಬಂಧ ನಮ್ಮ ಅವ್ವಾಗೋ ನಮ್ಮ ಅಪ್ಪಗೋ ನಮ್ಮ ಅಣ್ಣತಮ್ಮರು ಊಟ ಮಾಡಕತ್ತಾರ.
ಮಾಡತ್ತಾರ ಊಟ ಸಜ್ಜಕ.
ಹಸು ಬಾಳಾಗ್ಯದವ್ರಿಗೆ.
ದನು ಬಳ ಇವ ದನು.
ಅವ್ರು ಊಟ ಮಾಡಕತ್ತಾರ. ಈ ಕಡೆ ಒಂದು ಸ್ವಲ್ಪ ಮಂದಿ ಊಟ ಮಾಡಿ ರೆಸ್ಟ್ ತಗೊಳಕತ್ತಾರ.
ಹೌದು.
ಒಂದು ಸ್ವಲ್ಪ ಮಂದಿ ಹೊಟ್ಟೆ ಕುಂದ್ರ ಹಾಡಿಕೆ ನಮಗೆ ಸಜ್ಜು ಕೇಳಾಗತ್ತೆ, ನಿಂತು ಕೇಳಾಕತ್ತಾರ.
ಹೌದು ಹೌದು.
ನಿಂತು ಕೇಳೋರಿಗೆ ಏನ್ ಸಲ ನಮಸ್ಕಾರ ಮಾಡ್ಬೇಕು?
ಏಸಲ ರೀ?
1001 ಸಲ ನಮಸ್ಕಾರ ಮಾಡ್ಬೇಕು.
ಹೌದು ಹೌದು.
ಯಾಕಂದು?
ಕೂತ್ ಕೇಳಕತ್ತಾರಲ್ರಿ.
ಏ
ಓ, ಕೂತ್ ಕೇಳಕ್ ಹೇಳಿ ಸಾವಿರ ಸಲ ನಮಸ್ಕಾರ ಮಾಡ್ಲಾಕತ್ತೀರಿ ನೀವು.
ನೀವು ಕೂತು ಕೇಳತ್ತೆ ನಿಮಗೊಂದು ಸಲ ಯಾಕತ್ ಕೇಳ.
ಹೌದು.
ಹಾಗಾರಾಟ ನಿಂತು ಕೇಳ ನೋಡ್ಬೇಕತ್ತ.
ಹಾ.
ಡೊಳ್ಳಿನ ಪದಗಳನ್ನ ಕೂತು ಕೇಳ್ಬೇಕತ್ತ.
ಹೌದು ಹೌದು. ಯಾಕವ ಹಾವರಾಟ್ರಿ ಯಾಕೆ ನಿಂತು ಕೇಳಬೇಕು, ಡೊಳ್ಳು ಯಾಕೆ ಕೂತ್ ಕೇಳಬೇಕು?
ಡೊಳ್ಳಿನ ಪದ ಯಾಕೆ ಕೂತು ಕೇಳ್ಬೇಕಪ್ಪ ಅಂತ ಕೇಳ, ಸತ್ಯ ಸಿದ್ಧರ ಶಿವ ನುಡಿಗಳನ್ನ ನಿಂತು ಕೇಳಿದ್ರ ದೇವ್ರಿಗೆ ಸಿಟ್ಟು ಬರ್ತದ ಮಗನ.
ಹೌದು ಹೌದು.
ಹಾಗಾರಾಟ ಆಡ್ಸೋ ಮುಂದಾಗ ನೀ ಏನೋ ಕೂತು ನೋಡಿದ್ರೆ ಅದು ಏನ್ ಮಾಡ್ತದ ಗೊತ್ತಿಲ್ಲ.
ಹಾವಾರ್ ಬಿಟ್ನಪ್ಪ ಸರ್ಕಾರ ದಮಕ್ ಹೆಚ್ಚಂಗದ ಬಾಟಲ್ ಬಿಟ್ಟು ಹೋಗಿ ಹೋಗಕ್ ನಿಂತಾರ್ರಿ ಅವ್ರ ಹಂಗ.
ಅದಕ್ಕೆ ಹೇಳ್ಯಾರ ಹಾಗಾರಾಟ ನಿಂತು ನೋಡ್ಬೇಕತ್ತ ಸಿದ್ಧ.
ಓ ನಮಸ್ಕಾರ ರೀ.
ಯಾಕು ಹಾಗಾರಾಟ ನಿಂತು ನೋಡ್ಬೇಕತ್ತ, ಹಾಡ್ಕಿ ಡೊಳ್ಳಿನ ಪದ ಕೂತು ಕೇಳ್ಬೇಕತ್ತ.
ಈ ಕಡೆ
ಒಂದು ಸಲ ಕೈ ಮುಗಿದು ಕೇಳ್ಕೊತೀನಿ ನಮ್ಮ ಅಣ್ಣಗಳೇ, ನೀವು ನಿಂತಿದ್ ನನಗ್ ನೋಡಕ್ ಆಗಲ್ಲ, ಸಂಕಟ ಆಲಕತ್ತದ ಬಾಳ.
ಕುಂದ್ರವ ಕುಂದ್ರಿ ಅಣ್ಣರ.
ಈ ಕಡೆ ಬಂದು ಒಂದ್ ಸ್ವಲ್ಪ ಕೂತ್ರಿ ಅಂದ್ರೆ ನಮ್ಮ ಮನಸ್ಸಿಗೂ ಸಮಾಧಾನ ಆಗತ್ತದ.
ಹೌದಾ?
ನೀವು ನಿಂತಿರ ಕರೆ ನನ್ನ ಕಾಲು ನುಸ್ಲಾಕತ್ತಾವ ಇಲ್ಲಿ.
ಹಾ, ಹಿಂಗಾಗಿರ್ಬಾರ್ದ್ರಿ.
ಅದಕ್ಕೆ ಇರ್ಲಿ.
ಇರ್ಲಿ.
ಬಹಳ ಮಾತಾಡಿ ಬಾಳ ಹೇಳಿ ದೈವ ಕೊಜ್ಜಾಗುವಂತ ಅವಶ್ಯಕತೆ ಏನಿಲ್ಲ ಸುರೇಶಣ್ಣ.
ಏನಿಲ್ಲ.
ಇದ್ದಿದ್ರಾಗ ನಮ್ಮ ಅವ್ವಗಳು ನೋಡು ಹೆಂಗ ಕೂತಾರ.
ಹೆಂಗ್ ಕೂತಾರಿ? ಪುಟ್ಟಾಗಿ ಸಟಿಗೆ ಕೂತಾಗಿ ಎಲ್ಲ ಪುಟ್ಟಾಗಿ ಸಟಿಗೆ.
ಏ ಹಣಿ ತುಂಬ ಕುಂಕುಮ ಹಚ್ಕೊಂಡು, ತಲೆ ತುಂಬ ಶರ್ಗ ಹಚ್ಕೊಂಡು, ಕೈ ತುಂಬ ಬಳೆ ಉಟ್ಕೊಂಡು, ಕೊಳ್ಳಾಗ ಕೊಳ್ಳಾಗ ತಾಳಿಗೆ ಮಂಗಳಸೂತ್ರ ಹಾಕೊಂಡು, ಕಾಲಾಗ ಕಾಲುಂಗ್ರ ಹಾಕೊಂಡು, ಸಾಕ್ಷಾತ್ ಗುಡ್ಡಪ್ಪನ ಗತ್ರಿಗೆ ಬಾಗಮ್ಮ ಚುಂಚನೆ ಬಾಗಮ್ಮ ನನ್ನ ಲಕ್ಷ್ಮಣ ಕೂತಾಗ ಏನು.
ಹೌದಾ? ಹಚ್ಕೊಂಡು, ಹೌದಾ? ಹೌದು, ಗುಡ್ಡಪ್ಪರ ಚಿಂಚಲಿ ಮಾಯಮ್ಮ ಮಣಿಗುನಿ ಮಣಿಗೆ ಚಸ್ಮಾ ಹಾಕೋತಾರೇನ್ರಿ ಹಂಗ?
ಹೆಂಗಂದಿ?
ಹೌದು.
ಚಸ್ಮಾ ಹಾಕೋತಾರ ಅವ್ರು, ನಗ್ಲಕತ್ತಾರ ನೋಡ ಚಸ್ಮಾ ಹಾಕೋತಾರ.
ಹೌದು, ಮತ್ತೆ ಗುಡ್ಡಪ್ಪರ ಚಸ್ಮಾ ಹಾಕೋತಾರಿ ನೋಡಲ್ಲ ಅವಾಗ ಅಲ್ಲಿ ಹೆಂಗ್ ದಂಧೆ ಮಾಡಕತ್ತಾರಿ. ಸುಮ್ ಕುಂದ್ರಂಗಿಲ್ರಿ ಅವಾಗಳು.
ಹಿಂಗಂದಿ?
ಹಾ.
ಮಗನ ನೀ ಚಸ್ಮಾ ನಾನು ಅವ್ವ ಸಿಟ್ಟು ಬರಲ್ಲ ನೋಡಲಿ.
ಏ, ನಾ ಕಡೆ ಹೋಗಂಗಿಲ್ಲ ಹೇಳ್ರಿ.
ನೀ ಏನಾರ ಅಂದ್ರ ಅಲ್ಲಿ ಹತ್ತಿ ಅಲ್ಲ ಕಳ್ಸತ್ತೆ ಅಮ್ಮ.
ಏ, ಆ ಕಡೆ ಅಟ್ಟ ಹೋಗಲ್ರಿ ನಾ.
ಯಾಕೋ?
ಚಪ್ಪಲ್ ಟಾರ್ಜಿ ಮಾಡ್ತಾರ್ರಿ.
ಹಿಂಗಂದಿ?
ಹೌದು.
ಗೊತ್ತದಲ್ಲ ಮಗನ.
ಆದ್ರೂ ಅರ್ಥ ಮಾಡ್ಕೊಂಡು.
ಅದಕ್ಕೆ ಇರ್ಲಿ.
ಹೌದು.
ಬಹಳ ಮಾತಾಡೋ ಅವಶ್ಯಕತೆ ಏನಿಲ್ಲ. ಯಾಕತ್ ಕೇಳಿದ್ರ ಮಾಡೋಣ ಆಗ್ಯಾದ.
ಹಾ.
ಯಾಕಪ್ಪ ಅಂತ ಕೇಳಿ ಇದ್ದಿದ್ರೊಳಗೆ ನಮ್ಮ ಅವ್ವಗಳು ತೋಡೆ ತುಸು ಮಂದಿ. ಯಾಕಪ್ಪ ಅಂತ ಕೇಳಿ ಊರ್ ಎಷ್ಟು ಕಿಲೋಮೀಟರ್ ಅದ ಅನ್ನೋ ಗೊತ್ತಿಲ್ಲ. ಇಷ್ಟು ದೂರ ನನ್ನ ತಾಯಿ ಜಾತ್ರೆಗೆ ಬಂದಾರಪ್ಪ ಅಂತ ಕೇಳಿದ್ರ ಅವರಂತ ಭಕ್ತಿ ಯಾರ ಬಲ್ಲಿ ಇಲ್ಲ ಅಂತ ನನಗನಿಸ್ತದ.
ಹೌದು. ಖರೇದವ ಮಾತ ಖರೇದ.
ಇಂಥ ಕೆಟ್ಟ ಕಲಿಯುಗದ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಹೊರಗೆ ಬರ್ಲಾರಂತ ಟೈಮ್ದಾಗ ನಮ್ಮ ಅವ್ವಾಗಳು ನಮ್ಮ ಅವ್ವನ ಜಾತ್ರೆ ಮಾಡೋದಕ್ಕೋಸ್ಕರವಾಗಿ ಇಲ್ಲಿ ಬಂದಾರ.
ಹೌದು.
ಅದಕ್ಕೆ ನಮ್ಮ ಅವ್ವಾಗಳು ನೋಡೋಣ ಒಂದು ನಾಲ್ಕು ನುಡಿ ನೆನಪಾಗ್ಲಕತ್ತಾವ ನನಗ.
ಹೆಂಗ ನಾಲ್ಕು ನುಡಿ?
ಹೆಣ್ಣಿನ ಜನ್ಮ ಎಂತ ಶ್ರೇಷ್ಠದ, ಹೆಣ್ಣಿನ ಜನ್ಮ ಎಂತ ಕಷ್ಟ ಅದ ನಂತರ.
ಹೇಳ್ರವ ಹೇಳ್ರಿ.
ಹೆಣ್ಣಿನ ಜನ್ಮ ಶ್ರೇಷ್ಠ ಅಷ್ಟೇ ಅದ, ಕಷ್ಟನೂ ಅಷ್ಟೇ ಅದ. ಕಷ್ಟನಂತಲೇ ಹೆಂಗಾದನಂತ ಮೊದಲು ಹಾಡೇನು, ಶ್ರೇಷ್ಠ ಆದಂತ ಹೆಂಗಾದನಂತ ಮುಂದಿನ ಸಂದಿಗೆ ಹೇಳೋನು.
ಹೇಳ್ರ. ಹೌದು ಹೇಳ್ರಿ.
ಹೆಣ್ಣಿನ ಜನ್ಮ ಹೆಂಗ ಕಷ್ಟ ಪಡ್ತಾರ ಅಂತದಕ್ಕೆ
ಹೇಳ್ರಿ ತಂಗಿ.
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೊಂತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೊಂತ ನಾನಾ ತರದಲ್ಲೇ, ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ ಮತ ಒಂದೇ, ಕನಸ ಬಿದ್ದಿತ್ತು ಮತ ಮತ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ತವರೂರ ನೋಡಲು ಬಂದೆ, ಆಹಾ ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ತವರ ನೆನಪಾಗಿ ಕಣ್ಣೀರು ತಂದೆ, ಅಣ್ಣನ ಮಡದಿ ಬಲಕೋಡೆ ಕಣ ಸನ್ನೆ ಮಾಡಿದಳನ್ನ ನೋಡೆ, ಅಣ್ಣನ ಮಡದಿ ಬಲಕೋಡೆ ಕಣ ಸನ್ನೆ ಮಾಡಿದಳನ್ನ ನೋಡೆ, ಅಣ್ಣಗ ಮಾತಾಡಲು ಅಣ್ಣಗ ಮಾತಾಡಲು ಗಂಗಾವಳಿ ಗೋರೆ, ಅಣ್ಣಗ ಮಾತಾಡಲು ಗಂಗಾವಳಿಯ ಗೋರೆ, ತನ್ನ ಪತ್ನಿ ಗೂಡ ತಾ ಮಾತಾಡೆ, ತನ್ನ ಪತ್ನಿ ಗೂಡ ತಾ ಮಾತಾಡೆ, ತವರೂರ ನೋಡಲು ಬಂದೆ, ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ತವರ ನೆನಪಾಗಿ ಕಣ್ಣೀರು ತಂದೆ, ದೇಶದೊಳಗೆ ವಾಸುದೇವ ಸಿರಿ ಸಂಪತ ಕೋಡನ್ನ ತವರಿಗೆ, ದೇಶದೊಳಗೆ ವಾಸುದೇವ ಸಿರಿ ಸಂಪತ ಕೋಡನ್ನ ತವರಿಗೆ, ಸಿರಿ ಸಂಪತ ಕೋಡು ಸಿರಿ ಸಂಪತ ಕೋಡನ್ನ ತವರಿಗೆ, ಸಿರಿ ಸಂಪತ ಕೋಡನ್ನ ತವರಿಗೆ, ಎಲ್ಲರ ನೆನಪಾಗಿ ಹಾಡುತ್ತ ಕುಳಿತೆ, ತವರ ನೆನಪಾಗಿ ಹಾಡುತ್ತ ಕುಂತೆ. ತವರೂರ ನೋಡಲು ಬಂದೆ, ಆಹಾ ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ, ಹರಿದವನ ನೆನಪಾಗಿ ಕಣ್ಣೀರು ತಂದೆ. ತಂದೆ ತಾಯಿ ಹೆಂಗು
ಆಹಾ.
ನನ್ನ 18 ವರ್ಷ ಆಗಲಿತನ ಅಟ್ಟೆ ತವರು ಮನೆ ಇರ್ತದ.
ಹೌದು ಹೌದು.
18 ವರ್ಷ ಆದ ಮೇಲೆ ಕೊಟ್ಟ ಮನೆಗೆ ಹೋದ್ರಂದ್ರ ಅವ್ರ ಕಷ್ಟ ದೇವರನೇ ಬಲ್ಲ.
ಹೆಂಗ್ರಿ?
ಒಂದು ವೇಳೆ ಗಂಡ ಜೀವ ಇದ್ದಪ್ಪ ಅಂತ ಕೇಳಿದ್ರ ಆ ಹೆಣ್ಣು ಮಗಳ ಜೀವನ ಸ್ವಾರ್ಥಕ್ಕಾಗಿರ್ತದ. ಒಂದ್ ವೇಳೆ ಗಂಡನ ಮನೆಯೊಳಗು ಕಿರುಕುಳ, ತವ್ರ ಮನೆಯೊಳಗು ಕಷ್ಟಪಟ್ಟು ಹೋಗಿಲ್ಲ ಅಂದ್ರ ನನ್ನ ತವರಿನ ನೆನಪಾಗಿ ಹಾಡ್ತಾಳ ಗಂಡನ ಮನೆಯೊಳಗ ತ್ರಾಸ ಮುಂದಾಗಿ.
ಹೌದು ಹೌದು. ಹೆಂಗ್ರಿ?
ನನ್ನ ಯಾರು ತವರ ಮನೆಗೂ ನನ್ನ ತಾಯಿ ತಂದೆಯರ ಸಣ್ಣ ವಯಸ್ಸಿನೊಳಗೆ ತೀರೋಗ್ಯಾರ, ನನ್ನ ಅಣ್ಣತಮ್ಮರಿದ್ದವರ ಬರ್ಲಗ್ಯಾರ ತಕ್ಷಣ ತವರ ಮನೆ ಜಾತ್ರಾ ನಿಮಿತ್ತವಾಗಿ ಜಾತ್ರೆಗೆ ಏನಾರ ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ ಕರೆ ಆಯ್ತು, ನಾಳೆ ಜಾತ್ರೆ ಮಾಡ್ಬೇಕಂತ ತಿಳ್ಕಂದ್ರೆ ಆ ದೇವರಂತಕ್ಕೆ ಕೇಳ್ಕೊತಾರ.
ಹೌದು. ಹಾ ಹಾ. ಹೆಂಗ್ರಿ?
ಎಷ್ಟೋ ಕಷ್ಟದಿದ್ರು ಕೂಡ ತವರ ಮನೆ ಹಾಲು ಕುದಂಗ ನೀ ತವರು ಮನೆಗೆ ಬರ್ತಾರ ಅನ್ನಂತದ್ದು ಎಂದಿಗೂ ಬರಬಾಡಪ್ಪ ದೇವ್ರತ್ತೆ ನನ್ನ ತಾಯಿ ಲಕ್ಷ್ಮೀ ಬಲಿ ಕೇಳ್ಕೊತಾರ.
ಹೌದು.
ಅದಕ್ಕ ಅಜ್ಜಿ ತಾತನ ನೆನಪಾಗಿ ಹೆಂಗ ಹಾಡ್ತಾರ ಕೇಳ.
ಹೆಂಗ ಆಡ್ತಾರಿ?
ಏ ತಂದೆ ತಾಯಿ ಪ್ರೀತಿಯಲ್ಲೇ ಇಬ್ಬರ ಅಣ್ಣಂದಿರ ನೆನಪಿನಲ್ಲೇ, ತಾಯಿ ತಂದೆ ಪ್ರೀತಿಯಲ್ಲೇ ನನ್ನ ಅಜ್ಜಿಯರ ನೆನಪಿನಲ್ಲೇ, ನನ್ನ ಅಜ್ಜಿಯ ನನ್ನ ತಾತನ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ಎಲ್ಲರ ನೆನಪಾಗಿ ಹಾಡುತ್ತ ಕುಂತೆ, ಎಲ್ಲರ ನೆನಪಾಗಿ ಹಾಡುತ್ತ ಕುಂತೆ. ತಾಯಿ ನಿಲ್ಲದ ತವರ ಮನೆಗೆ ಎಂದು ಹೋಗಬಾರದು ಊರ ದಾರಿಗೆ, ಹಡದವಿಲ್ಲದ ತವರ ಮನೆಗೆ ಎಂದು ಹೋಗಬಾರದು ಊರ ದಾರಿಗೆ. ತಾಯಿ ಇದ್ದಾರ ಹಲವು ಇದ್ದಾರ, ತಾಯಿ ಇದ್ದಾರ ಸಂಪತ್ತ ಹೆಣ್ಣಿಗೆ, ತಾಯಿ ಇದ್ದಾರ ಸಂಪತ್ತ ಹೆಣ್ಣಿಗೆ, ಎಲ್ಲರ ನೆನಪಾಗಿ ಹಾಡುತ್ತ ಕುಂತೆ, ಅರ್ಧವರ ನೆನಪಾಗಿ ಹಾಡುತ್ತ ಕುಂತೆ. ಅದಕ್ಕ ನಮ್ಮ ತಾಯಂದ್ರ ಮೇಲೆ ಹಿಂಗ ಬರ್ತಾದ. ನಮ್ಮ ಅಪ್ಪಗಳು ಇರ್ತಾರ ನೋಡ್ಬೇಕು ನೀ.
ಹೆಂಗಿರ್ತಾರೆ ಅಪ್ಪಗಳು?
ಅಪ್ಪಗಳು ಒಟ್ಟು ಡುಮ್ ಅಂದಲ್ಲಿ ಡಮ್, ಒಟ್ಟು ಎಲ್ಲಿ ಹೋದಲ್ಲೆಲ್ಲ ನಮ್ಮ ಅಪ್ಪಗಳು ಎಲ್ಲಿ ನೋಡ್ತಾರೆ, ನಮ್ಮ ಅಪ್ಪಗಳು ಕಾಡ್ತಾರ.
ನಮ್ಮ ಅಪ್ಪಗಳು ಶ್ರೇಷ್ಠ ಅದಾರ.
ಹಿಂಗಂದಿ ನಿಮ್ಮ ಅಪ್ಪಗಳು ಎದುರಾಗ ಶ್ರೇಷ್ಠ ಅದಾರ ಮಗನ.
ಹೌದು. ನಾ ಹೇಳಂಗಿಲ್ರಿ ಈಗ,
ಹಿಂಗಂದಿ ಯಾಕೋ
ಹೇಳ್ತೀನಿ ಇಂದ್ರಾವರಿ. ನಾ ಅಟ್ಟ ಹೇಳಂಗಿಲ್ರಿ ಇಲ್ಲಿ.
ನಿಮ್ಮ ಅಪ್ಪದರ ಎದಕ್ ಶ್ರೇಷ್ಠ ಗೊತ್ತನ?
ಹಾ ರೀ.
ಮನೆಯನ ರೊಕ್ಕ ಅಂಗಡನ ದಾರ ಕೊಡಲು, ಮನೆಯನ ರೊಕ್ಕ ಅಂಗಡನ ದಾರ ಕೊಡಲು, ಗಾಟಾರ ದಂಡಾಗ ಹೋಗಿ ಮಲಗಂಗಾಗೈತೆ, ಹೋಗಿ ಮಲಗಂಗಾಗೈತೆ, ಮಲಗಂಗಾಗೈತೆ, ಅಪ್ಪಗಳಿಗೆ ಮಲಗಂಗಾಗೈತೆ. ನೋಡಲಿ.
ನಮ್ಮ ಅಪ್ಪ ಗಟ್ರ ದಂಡಿ ಯಾಕೆ ಮುಕ್ಕೋತಾರ ಅಂದ್ರೆ ನಿಮ್ಗೆ ಮೊದಲು ಒಟ್ಟ ಗೊತ್ತೇ ಇಲ್ಲ.
ಯಾಕೋ?
ನಮ್ಮ ಅಪ್ಪ ಅವ್ರು ದೇಶದ ಬಗ್ಗೆ ವಿಚಾರ ಮಾಡ ಗಟ್ರ ದಂಡಿ ಮುಕ್ಕೊಂಡಿರ್ತಾರ.
ಆ ಗಟ್ರ ಒಳಗೆ ಬಿದ್ದು ಗಟ್ರ ದಂಡಿಗೆ ಅದಕ್ಕೆ ನೋಡಲ್ಲ, ನಮ್ಮ ಕುರ್ಚಿ ಮೇಲೆ ಕೂತಕ್ಕೆ ನಗಲಾಗತ್ತ ಆ ಕಡೆ.
ಗಟ್ರ ದಂಡಿ ಸುಮ್ಮ ಮಕ್ಳು ನಾವಲ್ಲ.
ನೀವು ಅಪ್ಪ ಒಳಗೆ ಬೈದ್ರಲ್ಲ ತಂಗಿ, ನಂದೊಂದು ನಿನಗೆ ಜೋಡಿ ಜೈ ಇರ್ಲಂತ ಅಮ್ಮ.
ಅವಾಗ ನಾ ಏನು ಚಂದ ಮಾಡ್ತೇನ್ರಿ ಮುಂದಿನ ಸಂಜೆ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಾ ಹೇ ದೇವಕ್ಕ ಜಗದ ಬೇಡ.
ಅಲ್ಲ,
ಲಾಸ್ಟ್ ಒಂದು ನುಡಿ ಹಾಡಿ.